ತಂದೆ ಬಿತ್ತಿದ ಐದು ಶಕ್ತಿ ಬೀಜಗಳು ಬದುಕನ್ನು ಬದಲಾಯಿಸಿದ ಕಥೆ. ಒಂದು ಹಳ್ಳಿ, ಸ್ಫಟಿಕದಂತೆ ಸ್ವಚ್ಛವಾದ ಗಾಳಿ, ಕೆನೆ ಹೊತ್ತ ಹೊಳೆ, ತೆಂಗಿನ ಮರಗಳು ತಲೆಯೆತ್ತಿಕೊಂಡು ನಿಂತಿರುವ ದೃಶ್ಯ. ಅದೇ ಹಳ್ಳಿಯಲ್ಲಿ ವಾಸಿಸುತ್ತಿರುವ ರಾಮಯ್ಯ ಒಂದು ಕಾಲದ ಶಿಕ್ಷಕ. ಈಗ ಜೀವನವನ್ನು ನಿಭಾಯಿಸುತ್ತಿರುವ ಬುದ್ಧಿವಂತ. ಅವರ ಜೊತೆಯಲ್ಲಿ ಅವರ ಒಬ್ಬನೇ ಮಗ ಕಿರಣ್. ಕಿರಣ್ ನಗರದಲ್ಲಿ ಓದಿ ಡಿಗ್ರಿ ಮುಗಿಸಿ ಹಳ್ಳಿಗೆ ಹಿಂದಿರುಗಿದ್ದ. ಆದರೆ ಮನಸ್ಸು ಗೊಂದಲದಲ್ಲಿ, ಕಣ್ಣಲ್ಲಿ ವ್ಯಾಕುಲತೆ. ಕಿರಣ್: ಅಪ್ಪ, ನನಗೆ ಜೀವನ ಅರ್ಥವಾಗ್ತಾ ಇಲ್ಲ. ಯಾಕೋ ಹಾಳಾಗ್ತಾ ಇದ್ದೇನೆ, ಎಲ್ಲವೂ ಖಾಲಿ ಖಾಲಿ ಅನ್ನಿಸುತ್ತಿದೆ. ರಾಮಯ್ಯ ಬಡಿದು ನೋಡಿದರು. ಮಗು ಬೆಳೆದರೂ ಜೀವನದ ಪಾಠಕ್ಕೆ ಇನ್ನೂ ಸಿದ್ಧವಾಗಿಲ್ಲ ಎನ್ನುವುದನ್ನು ಅವರು ಹೃದಯದಿಂದ ಅರ್ಥಮಾಡಿಕೊಂಡರು. ಅವರು ಏನೂ ಹೇಳದೆ ತೋಟದ ಕಡೆ ನಡೆಸಿದರು. ಸಾಯಂಕಾಲದ ಸೂರ್ಯ ತೋಯುತ್ತಿದ್ದ, ಗಾಳಿ ಮೃದುವಾಗಿ ಬೀಸುತ್ತಿತ್ತು. ಕೈಯಲ್ಲಿ ಒಂದು ಸಣ್ಣ ಕಪ್ಪು ಹಂಚೆ, ಅದರಲ್ಲಿ ಐದು ಬೀಜಗಳು. ರಾಮಯ್ಯ ಹೇಳಿದನು, ಮಗಾ, ಇವು ನೋಡು, ನಿನ್ನ ಬದುಕು ಕಟ್ಟುವ ಬೀಜಗಳು. ಪ್ರತಿಯೊಂದಕ್ಕೂ ಒಂದು ಕಥೆ ಇದೆ. ಈ ಕಥೆಗಳೇ ನಿನ್ನೊಳಗಿನ ಶಕ್ತಿಯನ್ನು ಹೊತ್ತಿ ಉರಿಸುತ್ತದೆ. ಬಾಳು ಬಿತ್ತನೆ: ತಂದೆ ಮಗನಿಗೆ ಹೇಳಿದ ಐದು ಬದುಕಿನ ಬೀಜಗಳ ಕಥೆ. ಬದುಕಿನ ಹೊತ್ತಗೆಡೆಯಲ್ಲಿ ಬೆಳೆಯುವ ಐದು ಬಿತ್ತನೆ ತಂದೆಯ ಜ್ಞಾನಪಾಠ. ಮೊದಲನೆಯ ಕಥೆ: ಧರ್ಮದ ಬೀಜ, ಹಾಲು ಮಾರುವವನ ಸತ್ಯದ ದಾರಿ. ತಂದೆ ಒಂದನ್ನೆತ್ತಿ ಬಿತ್ತಿ ಮಾಡಿದರು. ಇದು ಧರ್ಮದ ಬೀಜ. ಕೇಳು ಹಾಲು ಮಾರುವವನ ಕಥೆ. ಮಲ್ಲಯ್ಯ ಎಂಬ ಹಾಲು ಮಾರುವವ ಒಬ್ಬ ಸಜ್ಜನ. ಒಮ್ಮೆ ಒಂದು ಗ್ರಾಹಕ ತಪ್ಪಾಗಿ ಹೆಚ್ಚಾಗಿ ಹಣ ಕೊಟ್ಟ. ಅದನ್ನು ಮನೆಗೆ ಬಂದ ಮೇಲೆ ನೋಡಿಕೊಂಡ. ಮನೆಯವರೆಲ್ಲ ಇದು ದೇವರ ಕೃಪೆ ಎಂದರು. ಆದರೆ ಮಲ್ಲಯ್ಯನ ಮನಸ್ಸು ತೊಳಲಿತು. ಅವನು ಅದೇ ರಾತ್ರಿ ಆ ಹಣವನ್ನು ಹಿಂತಿರುಗಿಸಿದ. ಬಳಿಕ ಅವನ ಹಾಲು ವ್ಯಾಪಾರ ಬೆಳೆಯಿತು. ಜನ ಅವನ ಮೇಲಿರುವ ನಂಬಿಕೆಯನ್ನು ಹೆಚ್ಚು ಮಾಡಿಕೊಂಡಿದ್ದರಿಂದ ಅವನ ಹಾಲು ವ್ಯಾಪಾರ ಎರಡರಷ್ಟು ಜಾಸ್ತಿಯಾಯಿತು. ಧರ್ಮ ಎಂದರೆ ಸತ್ಯಕ್ಕೆ ನಿಂತು, ಆ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವುದು. ದೇವರು ನೋಡುವುದಿಲ್ಲ ಅಂದರೂ ನಿನ್ನ ಆತ್ಮ ನೋಡುತ್ತೆ ಮಗ. ಎಲ್ಲದಕ್ಕೂ ಮೊದಲು ನಿನ್ನೊಳಗೆ ನೀತಿ, ಧರ್ಮ ಇರಬೇಕು. ಸತ್ಯದ ಮಾರ್ಗದಲ್ಲಿ ನಡೆಯೋದು ಜೀವನದ ಅಡಿಪಾಯ. ಅದಿಲ್ಲದಿದ್ದರೆ ಯಾವುದೂ ಉಳಿಯಲ್ಲ.
ಎರಡನೆಯ ಕತೆ ಶ್ರಮದ ಬೀಜ. ತಂದೆ ಮತ್ತೊಂದು ಬೀಜವನ್ನು ತುಳಸಿ ಮಣ್ಣಿನಲ್ಲಿ ಹಾಕಿದರು. ಇದು ಶ್ರಮದ ಬೀಜ. ಕೇಳು ಕೊಳದ ಹೂವಿನ ಕತೆ. ಒಂದು ಸಣ್ಣ ಹೂ ಬೀಜ ಕೊಳದ ದಟ್ಟ ಕೆಸರು ಮಟ್ಟದಲ್ಲಿ ಬಿದ್ದು ಹೋಯಿತು. ಮಣ್ಣಿನಲ್ಲಿ ಕಾಲ ಕಳೆಯುತ್ತಾ ಬೆಳಕಿಗಾಗಿ ಹೋರಾಡಿದ್ವು. ಏಳನೇ ವಾರಕ್ಕೆ ಮೊದಲು ಎಲೆ, ಆಮೇಲೆ ದಂಟು, ಕೊನೆಗೆ ನಡುಗೊಯ್ಯುವ ಹೂವಾಯಿತು. ಬದುಕು ಕೂಡ ಹೀಗೆಯೇ ಮಗ ಅಂದರು ತಂದೆ. ಕೆಸರು ಮಧ್ಯದಲ್ಲೂ ಶ್ರಮ ಮಾಡಿದರೆ ಪ್ರಕಾಶ ನಿಮ್ಮೊಳಗಿನಿಂದ ಬರುತ್ತದೆ. ಬದುಕು ಸ್ವಪ್ನಗಳಿಂದ ಅಲ್ಲ, ಶ್ರಮದಿಂದ ಬೆಳೆಯುತ್ತದೆ. ದುಡಿಮೆಯಿಲ್ಲದೆ ಫಲ ಬರುವುದಿಲ್ಲ. ಹಗಲು ರಾತ್ರಿ ಶ್ರಮಿಸಿ ಹೂ ಬೆಳೆಸೋದು ನಿನ್ನ ಕೈಯಲ್ಲಿದೆ. ಕಷ್ಟ, ವಿಫಲತೆ, ಅಪಮಾನ ಎಲ್ಲದರ ಮಧ್ಯ ಶ್ರಮ ಮಾಡಿದರೆ ಮಾತ್ರವೇ ನಿನ್ನೊಳಗಿನ ಹೂ ಅರಳುತ್ತದೆ ಎಂದು ತಂದೆ ಮಗನಿಗೆ ಹೇಳಿದನು. ಮೂರನೆಯ ಕತೆ ಜ್ಞಾನದ ಬೀಜ. ಬಸವಣ್ಣನ ತಾಳ್ಮೆಯ ಪಾಠ. ಬಸವಣ್ಣ ಎಂಬ ಹುಡುಗನು ಶಾಲೆಗೆ ಹೋಗಲು ಶಕ್ತನಾಗಿರಲಿಲ್ಲ. ಆದರೆ ತಾಯಿಯ ಪಾಠ ಕೇಳುತ್ತಿದ್ದ. ಅಡಿಗೆ ಮಾಡುತ್ತಾ, ಮನೆ ಕೆಲಸ ಮಾಡುತ್ತಾ ಕೇಳುತ್ತಿದ್ದ. ದಿನಕ್ಕೊಂದು ಪಾಠ, ವರ್ಷಗಳಲ್ಲಿ ಜ್ಞಾನಿಯಾದ. ಆತನು ಬದುಕಿನಲ್ಲಿ ಪುಸ್ತಕ ಬರೆದ, ಮಕ್ಕಳಿಗೆ ಬೋಧಿಸಿದ. ಜ್ಞಾನ ಎಂದರೆ ಶಾಲೆಗೆ ಹೋಗುವುದು ಮಾತ್ರವಲ್ಲ, ಕೇಳೋ ಶ್ರದ್ಧೆ, ಅರ್ಥ ಮಾಡಿಕೊಳ್ಳೋ ಬಯಕೆ, ಅದೇ ಜ್ಞಾನಕ್ಕೆ ದಾರಿ. ಅರಿವು ಹುಡುಕಿದವರಿಗೆ ಬಂದು ಸೇರುತ್ತದೆ. ಕೇಳೋ ಶ್ರದ್ಧೆ ಇರುವವನಿಗೆ ಜ್ಞಾನ ಸಿಗುವುದು ಖಚಿತ. ಅರಿವಿಲ್ಲದ ಜೀವನ ಕತ್ತಲಲ್ಲಿ ನಡೆಯೋ ಹಾಗೆ ಇರುತ್ತದೆ. ಪುಸ್ತಕ ಓದು, ಹಿರಿಯರನ್ನು ಕೇಳು, ಅನುಭವದಿಂದ ಕಲಿತುಕೊಳ್ಳು ಎಂದು ತಂದೆ ಮಗನಿಗೆ ಮೂರನೆಯ ಬೀಜದ ಕತೆ ಹೇಳುತ್ತಾನೆ. ನಾಲ್ಕನೆಯ ಕತೆ ಸಹನೆಯ ಬೀಜ. ತುಳಸಿ ತೋಟದಲ್ಲಿ ನಡೆದ ಘಟನೆ. ನಾಲ್ಕನೇ ಬೀಜ ನೆಟ್ಟು ತಲೆ ಕೆಳಗಿಟ್ಟು ಹೀಗೆ ಹೇಳಿದರು, ಇದು ಸಹನೆಯ ಬೀಜ. ಕತೆ ತುಳಸಿ ತೋಟದು. ನಮ್ಮ ಹಳ್ಳಿಯಲ್ಲಿ ಇದ್ದವರು ತುಳಸಿ ತೋಟವನ್ನ ಬೆಳೆಸೋಕೆ ಮೂರು ಬಾರಿ ಪ್ರಯತ್ನಿಸಿದ್ರು. ಮೊದಲ ಬಾರಿಗೆ ಹುಳಗಳು ತಿಂದವು, ಎರಡನೇ ಬಾರಿ ಮಳೆ ಹೊಡೆದಿತ್ತು, ಮೂರನೇ ಬಾರಿಗೆ ಅವರ ಮರದ ಪೊರೆಯೊಂದಿಗೆ ಮಣ್ಣನ್ನು ತಣ್ಣಗಾಗಿಸಿ ಪ್ರತಿದಿನ ಪ್ರಾರ್ಥನೆ ಮಾಡುವುದರೊಂದಿಗೆ ಬೆಳೆಸಿದರು. ಅದೇ ಬಾರಿ ತೋಟ ತುಂಬಾ ಹಸಿರುಮಯವಾಗಿ ಮಲ್ಲಿಗೆ, ತುಳಸಿ, ಕೆಂಪು ಹೂಗಳಿಂದ ಕಂಗೊಳಿಸಿತು. ಸಹನೆ ಇಲ್ಲದೆ ಫಲ ಬರುವುದಿಲ್ಲ. ಬಾಳಲ್ಲಿ ಗಾಳಿ, ಮಳೆ ಬರುತ್ತೆ, ನಿಲ್ಲೋದು ನಮ್ಮ ಸಹನೆ. ಒಳ್ಳೆಯದಾಗೋಕೆ ಕಾಲ ಬೇಕು. ಕೋಪದಿಂದ ಎಳೆಯೋ ಬದುಕು ಆಗುತ್ತೆ. ಸಹನೆ ಎಂಬುದು ನಿನ್ನ ಜೀವನದ ಶಕ್ತಿಯ ಮೂಲ.
ಐದನೆಯ ಕತೆ ಭಕ್ತಿಯ ಜೀವ. ದೇವರ ಹೆಜ್ಜೆಗೆ ಹೂ. ಕೊನೆಗೆ ತಂದೆ ಕೈಯಲ್ಲಿ ಹಿಡಿದಿದ್ದು ಚಿಕ್ಕದಾದ ಕಬ್ಬಿನ ಬೀಜ. ಇದು ಭಕ್ತಿಯ ಬೀಜ. ಈ ಬೀಜ ದೇವರ ಪಾದಕ್ಕೆ ಹೂಗಳು ಇಡುವವನನ್ನು ನೆನೆಸುತ್ತದೆ. ಶ್ರೀಕಂಠ ಎಂಬ ಹುಡುಗ ನಿತ್ಯ ಸಂತೆಗೂ ಮೊದಲೇ ದೇವರ ಮಂದಿರಕ್ಕೆ ಹೋಗಿ ಬಾಗಿಲ ಮುಂದೆ ಒಣ ಹೂಗಳು ಬೀಳದ ಹಾಗೆ ಹೊಸ ಹೂವಿನಿಂದ ಶೃಂಗರಿಸುತ್ತಿದ್ದ. ಜನ ನಗುತ್ತಿದ್ದರು. ಹೂ ಎಲ್ಲಿ ದೇವರಿಗೆ ತಲುಪುತ್ತೆ ಅಂತ ಕೇಳಿದ್ರು. ಆದರೆ ಆ ಹುಡುಗ ತಾನು ಮಾಡ್ತಿರೋ ಕಾರ್ಯ ದೇವನ ಸಮ್ಮುಖದ ಕೆಲಸ ಅನ್ನಿಸಿ ಬಿಡದೆ ಮಾಡುತ್ತಿದ್ದ. ಆದರೆ ಒಂದು ದಿನ ಸಂತ್ರಸ್ತನಾಗಿದ್ದ ಆ ಹುಡುಗನನ್ನು ದೇವಾಲಯದ ಪ್ರಸಾದದಿಂದ ಕಾಪಾಡಿದ ಒಬ್ಬ ಯತಿಯ ಮೂಲಕ ಅವನ ಬದುಕು ಬದಲಾಯಿತು. ನಂಬಿಕೆ, ನಿರಂತರ ಭಕ್ತಿ, ನಿಸ್ವಾರ್ಥ ಸೇವೆ ಈ ಮೂರು ಇದ್ದರೆ ದೇವರ ಕೃಪೆ ಯಾವ ರೂಪದಲ್ಲಾದರೂ ಬರುತ್ತದೆ. ಭಕ್ತಿ ನಿಸ್ವಾರ್ಥವಾದಾಗ ದೇವನ ಕೃಪೆ ಯಾವ ರೂಪದಲ್ಲಾದರೂ ನಿನ್ನನ್ನು ಸೇರಿಸುತ್ತದೆ. ಇಡೀ ಜೀವನ ನಿನ್ನೊಳಗೆ ದೇವರ ನಂಬಿಕೆ ಇರಬೇಕು. ಭಗವಂತನ ನೆನೆಯುವುದೇ ನಿನ್ನನ್ನು ನಿರಂತರ ಪಥದಲ್ಲಿ ಇಡುತ್ತೆ ಅಂತ ಹೇಳಿ ತಂದೆ ಎಲ್ಲ ಬೀಜಗಳನ್ನು ಮಣ್ಣಿನಲ್ಲಿ ಬಿತ್ತಿ ಮಗನಿಗೆ ಹೇಳಿದರು. ಈ ಬೀಜಗಳನ್ನು ನೀನು ಬೆಳೆಸೋ ಹಾಗೆ ನಿನ್ನೊಳಗಿನ ಈ ಗುಣಗಳನ್ನು ಬೆಳೆಸು. ಕಾಲ ಸಿಕ್ಕಾಗ ಅದು ನಿನಗೆ ಫಲ ಕೊಡುತ್ತೆ. ತಂದೆ ನೆಟ್ಟ ಎಲ್ಲ ಬೀಜಗಳ ಮುಂದೆ ಕೈ ಮುಗಿದು ನಿಂತು ಹೇಳಿದರು, ಈ ಬೀಜಗಳನ್ನು ತಿನ್ನದ ಹಕ್ಕಿಗಳು ಇದ್ದರೆ ಬೆಳೆಯುತ್ತದೆ. ಹಾಗೆ ನೀನು ನಿನ್ನ ಧರ್ಮ, ಶ್ರಮ, ಜ್ಞಾನ, ಸಹನೆ ಮತ್ತು ಭಕ್ತಿಯನ್ನು ಕಾಪಾಡಿದರೆ ನಿನ್ನ ಜೀವನ ಹಸಿರಾಗುತ್ತದೆ. ಈ ಬಿತ್ತನೆಯಂತೆ ನಿನ್ನೊಳಗೆ ಈ ಐದು ಗುಣಗಳನ್ನು ಬೆಳೆಸಿದರೆ ನಿನ್ನ ಬದುಕು ಸುಗಂಧ ಹೂವಿನಂತೆ ಬೆಳೆಯುತ್ತೆ ಮಗ. ಮಗ ಕಿರಣ್ ನೆತ್ತಿಯಲ್ಲಿ ಶಾಂತಿ ಹೊಳೆಯುತ್ತಾ ನುಡಿದ, ಅಪ್ಪ, ಈಗ ಬದುಕಿಗೆ ದಿಕ್ಕು ಗೊತ್ತಾಯಿತು. ನಾನು ಬಿತ್ತಿದ್ದನ್ನು ಬೆಳೆಯುತ್ತೇನೆ. ಮಗನ ಕಣ್ಣು ನೀರಾಯಿತು. ಅವನು ತಾಯಿ ನಡುಗೆಯಲ್ಲಿ ಹೇಳಿದನು, ನಾನು ಈ ಬೀಜಗಳನ್ನು ನನ್ನ ಹೃದಯದಲ್ಲಿ ಬಿತ್ತುತ್ತೇನೆ ಅಪ್ಪ. ಈ ಹಿಂದೆ ನಾನು ಗೊಂದಲದೊಳಗಿದ್ದೆ. ಈಗ ಜೀವನದ ದಾರಿ ಗೊತ್ತಾಗಿದೆ ಅಪ್ಪ. ಈ ಬೀಜಗಳನ್ನು ನಾನು ನನ್ನ ಆತ್ಮದಲ್ಲಿ ನೆಟ್ಟಿದ್ದೇನೆ. ಇದೇ ಒಂದು ಪ್ರೇರಣಾದಾಯಕ ಕತೆ. ತಂದೆ ಮತ್ತು ಮಗನ ನಡುವೆ ನಡೆದ ಸಂವಾದದ ಮೂಲಕ ಜೀವನದಲ್ಲಿ ಉದ್ಧಾರ ಮಾಡೋ ಐದು ಮಹತ್ವದ ವಿಷಯಗಳು ಎಂಬುದನ್ನು ಬೋಧಿಸುವ ಕತೆ.
ಧರ್ಮ, ಶ್ರಮ, ಜ್ಞಾನ, ಸಹನೆ ಮತ್ತು ಭಕ್ತಿ ಇವು ಹೃದಯದಲ್ಲಿ ಬೆಳೆದರೆ ಜೀವನದ ಸುಖಮಯವಾಗುತ್ತದೆ. ಇವು ಯಾರಿಗೂ ಖರೀದಿಸಿಕೊಡಲು ಸಾಧ್ಯವಿಲ್ಲ. ಧರ್ಮ, ಶ್ರಮ, ಜ್ಞಾನ, ಸಹನೆ ಮತ್ತು ಭಕ್ತಿ ಇವು ಹೃದಯದಲ್ಲಿ ಬೆಳೆದರೆ ಜೀವನ ಸುಖಮಯವಾಗಿರುತ್ತದೆ. ಇವು ಯಾರಿಗೂ ಖರೀದಿಸಿಕೊಳ್ಳಲು ಸಾಧ್ಯವಿಲ್ಲ, ಬೆಳೆಸಬೇಕಾದವು. ಈ ಕಥೆಯಂತೂ ಕೇವಲ ಕಥೆಯಲ್ಲ, ಇದು ನಿನ್ನ ನನ್ನ ಎಲ್ಲರ ಬದುಕಿಗೆ ಬಿತ್ತಬಹುದಾದ ಬೀಜಗಳ ಪಾಠ. ಇಂತಹ ಕಥೆಗಳು ನಿಮಗೆ ಸ್ಫೂರ್ತಿ ತಂದಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಚಿಕೊಳ್ಳಿ. ಇನ್ನೂ ಹೆಚ್ಚು ಕಥೆಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.